ಕಾಂಗ್ರೆಸ್ ನಾಯಕ ಮತ್ತು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಆಗಿರುವ ರಾಹುಲ್ ಗಾಂಧಿಯವರ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ಸೇಡು ತೀರಿಸಿಕೊಳ್ಳಲು ತುದಿಗಾಲಲ್ಲಿ ನಿಂತಿದೆಯಾ? ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರದ ಮೂರನೆಯ ಅವಧಿಯ ಮೊದಲ ಬಜೆಟ್ಗೆ ಸಂಬಂಧಿಸಿದಂತೆ ಲೋಕಸಭೆಯಲ್ಲಿ ಚರ್ಚೆ ಮಾಡುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಚಕ್ರವ್ಯೂಹದ ಬಗ್ಗೆ ಮಾತನಾಡ್ತಾರೆ. ಈ ದೇಶ ಭಾರತ, ಭಾರತದ ಜನಸಾಮಾನ್ಯರು, ಮಧ್ಯಮ ವರ್ಗ, ಬಡವರು, ರೈತರು, ಕೂಲಿ ಕಾರ್ಮಿಕರು, ಯುವಕರು ಇವರೆಲ್ಲರೂ ಕೂಡ ಬಿಜೆಪಿಯ ಚಕ್ರವ್ಯೂಹದ ಒಳಗಡೆ ಸಿಲುಕಿದ್ದಾರೆ. ಆ ಚಕ್ರವ್ಯೂಹವನ್ನ ರಚನೆ ಮಾಡಿರುವಂಥದ್ದು ಯಾರು ಅಂತ ಹೇಳಿದ್ರೆ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮತ್ತು ಇಬ್ಬರು ದೈತ್ಯ ಉದ್ಯಮಿಗಳಾದ ಮುಖೇಶ್ ಅಂಬಾನಿ ಹಾಗೂ ಗೌತಮ್ ಅದಾನಿ. ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಕೊಟ್ಟಂತ ಈ ಚಕ್ರವ್ಯೂಹದ ಹೇಳಿಕೆ ಸಾಕಷ್ಟು ಚರ್ಚೆಗೆ ಕಾರಣ ಆಗಿತ್ತು. ಜೊತೆಗೆ ಭಾರತದ ಜನತೆಯನ್ನ, ಭಾರತದ ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು, ರೈತರು, ಮಹಿಳೆಯರು, ಯುವಕರು ಇವರನ್ನ ಚಕ್ರವ್ಯೂಹದ ಒಳಗಡೆ ಸಿಲುಕಿಸಿದೆ ಬಿಜೆಪಿ ಎನ್ನುವಂತಹ ರಾಹುಲ್ ಗಾಂಧಿಯವರ ಉಪಮೆ ಅಥವಾ ಟೀಕೆಯಿಂದ ಮೋದಿಯವರ ಸರ್ಕಾರ ಸಾಕಷ್ಟು ಮುಜುಗರಕ್ಕೂ ಒಳಗಾಗಿತ್ತು. ಲೋಕಸಭೆಯಲ್ಲಿ ತಮ್ಮ ಈ ಭಾಷಣದ ಬೆನ್ನಲ್ಲೇ ರಾಹುಲ್ ಗಾಂಧಿಯವರು ಶುಕ್ರವಾರ ಮಧ್ಯರಾತ್ರಿ ಈ ಹಿಂದಿನ ಟ್ವಿಟರ್ ಅಥವಾ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟನ್ನು ಮಾಡಿದ್ದಾರೆ. ಆ ಪೋಸ್ಟ್ನ ಪ್ರಕಾರ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಶಾ ಜೋಡಿ ಅವರ ಮೂರನೇ ಅವಧಿಯಲ್ಲೂ ಕೂಡ ರಾಹುಲ್ ಗಾಂಧಿಯವರ ವಿರುದ್ಧ ಈ ದೇಶದ ಪ್ರಮುಖ ತನಿಖಾ ಸಂಸ್ಥೆಗಳನ್ನು ಬಳಸಿಕೊಳ್ಳಲು ನಿರ್ಧಾರವನ್ನು ಮಾಡಿದಂತಿದೆ. ಮಧ್ಯರಾತ್ರಿ ಒಂದು ಗಂಟೆ ಐವತ್ತ ಎರಡು ನಿಮಿಷಕ್ಕೆ ರಾಹುಲ್ ಗಾಂಧಿಯವರು ಎಕ್ಸ್ ಖಾತೆಯಲ್ಲಿ ಹಾಕಿರುವ ಪೋಸ್ಟ್ನ ಪ್ರಕಾರ ರಾಹುಲ್ ಗಾಂಧಿಯವರ ವಿರುದ್ಧ ದಾಳಿಗೆ ಇಡಿ ಅಥವಾ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಿದ್ಧತೆಯನ್ನ ಮಾಡಿಕೊಂಡಿದೆ. Apparently two in one didn't like my Chakravyuha speech. E D insiders tell me a raid is being planned. Waiting with open arms, chai and biscuits on me ಅಂತ ಹೇಳಿದ್ರೆ ಚಕ್ರವ್ಯೂಹದ ಬಗ್ಗೆ ನಾನು ಕೊಟ್ಟಂತ ಹೇಳಿಕೆಯಿಂದ ಯಾರಿಗೋ ಮುಜುಗರ ಆಗಿದೆ. ಇಡಿಯ ಇನ್ಸೈಡರ್ಸ್ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ದಾಳಿಗೆ ಇಡಿ ಸಿದ್ಧತೆಯನ್ನು ಮಾಡಿಕೊಂಡಿದೆ. ನಾನು ಇಡಿಯನ್ನ ಸ್ವಾಗತ ಮಾಡಲಿಕ್ಕೆ ಕಾಯ್ತಾ ಇದ್ದೀನಿ. ಇಡಿ ಅವರು ದಾಳಿಗೆ ಬಂದರೆ ಅವರಿಗೆ ಟೀ ಮತ್ತು ಬಿಸ್ಕಟ್ಟಿನ ವ್ಯವಸ್ಥೆ ಮಾಡುವಂಥದ್ದು ನನ್ನ ಜವಾಬ್ದಾರಿ ಎನ್ನುವಂಥ ಪೋಸ್ಟನ್ನು ರಾಹುಲ್ ಗಾಂಧಿಯವರು ಮಧ್ಯರಾತ್ರಿ ಒಂದು ಗಂಟೆ ಐವತ್ತ ಎರಡು ನಿಮಿಷಕ್ಕೆ ಹಾಕಿರುವಂಥದ್ದು. ಅದು ಸುಮಾರು ಏಳು ಲಕ್ಷಕ್ಕೂ ಅಧಿಕ ಲೈಕ್ ಆಗಿದೆ, ಅದಕ್ಕೆ ಸುಮಾರು ಏಳು ಸಾವಿರಕ್ಕೂ ಅಧಿಕ ಶೇರ್ ಆಗಿದೆ ಎಕ್ಸ್ ಖಾತೆಯಲ್ಲಿ. ಸೊ ವೆರಿ ಇಂಪಾರ್ಟೆಂಟ್ ಟ್ವೀಟ್ ಇದು. ಅಂದರೆ ರಾಹುಲ್ ಗಾಂಧಿಯವರ ವಿರುದ್ಧ ಜಾರಿ ನಿರ್ದೇಶನಾಲಯ ದಾಳಿಗೆ ಸಿದ್ಧತೆಯನ್ನು ಮಾಡಿಕೊಂಡಿದೆ ಎನ್ನುವಂತಹ ಮಾಹಿತಿ ರಾಹುಲ್ ಗಾಂಧಿ ಅವರಿಗೆ ಸಿಕ್ಕಿದೆ. ರಾಹುಲ್ ಗಾಂಧಿ ಅವರು ನಿನ್ನೆ ಇಡೀ ವಯನಾಡ್ನಲ್ಲಿದ್ದರು. ವಯನಾಡ್ನಲ್ಲಿ ಭೂಕುಸಿತ ಆದಂತಹ ಪ್ರದೇಶಗಳಿಗೆ ತೆರಳಿ ಅಲ್ಲಿ ಖುದ್ದು ಮಾಹಿತಿಯನ್ನು ಪಡೆದಿದ್ದರು. ಜೊತೆಗೆ ಆ ಭೂಕುಸಿತದಿಂದ ತಮ್ಮವರನ್ನು ಕಳೆದುಕೊಂಡಂತಹ ಕುಟುಂಬಸ್ಥರನ್ನು ಭೇಟಿಯಾಗಿದ್ದರು, ಸಂತ್ರಸ್ತರನ್ನು ಭೇಟಿಯಾಗಿ ಅವರಿಗೆ ಸಾಂತ್ವನದ ಸಮಾಧಾನದ ಮಾತುಗಳನ್ನು ಹೇಳಿ ಬಂದಿದ್ದಾರೆ. ಅಂದ ಹಾಗೆ ಇಡಿ ರಾಹುಲ್ ಗಾಂಧಿಯವರ ವಿರುದ್ಧ ಬೆನ್ನಿಗೆ ಬಿದ್ದಿರುವಂಥದ್ದು ಇದೇ ಮೊದಲಲ್ಲ. ನ್ಯಾಷನಲ್ ಹೆರಾಲ್ಡ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ವರ್ಷಗಳ ಹಿಂದೆ ಇದೇ ಇಡಿ ಸತತ ಐದು ದಿನ ರಾಹುಲ್ ಗಾಂಧಿ ಅವರನ್ನ ವಿಚಾರಣೆಗೆ ಒಳಪಡಿಸಿತ್ತು. ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಸತತ ಐದು ದಿನ ಐವತ್ತು ಗಂಟೆಗೂ ಅಧಿಕ ಹೊತ್ತು ವಿಚಾರಣೆ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ ಹದಿಮೂರು, ಹದಿನಾಲ್ಕು, ಹದಿನೈದು, ಇಪ್ಪತ್ತು ಮತ್ತು ಇಪ್ಪತ್ತ ಒಂದನೆಯ ತಾರೀಕು ಐದು ದಿನ ಇಡಿ ರಾಹುಲ್ ಗಾಂಧಿಯವರನ್ನ ದೆಹಲಿಯ ತನ್ನ ಕಚೇರಿಯಲ್ಲಿ ವಿಚಾರಣೆಗೆ ಒಳಪಡಿಸಿತ್ತು. ಅದಾದ ಬಳಿಕ ಕಾಂಗ್ರೆಸ್ನ ನಾಯಕಿ ಸೋನಿಯಾ ಗಾಂಧಿಯವರನ್ನು ಕೂಡ ಇಡಿ ವಿಚಾರಣೆಗೆ ಒಳಪಡಿಸಿತ್ತು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇಡಿ ರಾಹುಲ್ ಗಾಂಧಿ ಅವರನ್ನು ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ದೇಶಾದ್ಯಂತ ಪ್ರತಿಭಟನೆಯನ್ನು ನಡೆಸಿತ್ತು. ತನಿಖಾ ಸಂಸ್ಥೆಗಳನ್ನು ನರೇಂದ್ರ ಮೋದಿ ಅವರ ಸರ್ಕಾರ ವಿಪಕ್ಷಗಳ ನಾಯಕರ ವಿರುದ್ಧ ದುರುಪಯೋಗ ಪಡಿಸಿಕೊಳ್ಳುತ್ತಿದೆ ಎನ್ನುವಂಥ ಆರೋಪದ ಅಡಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಹುಮತವನ್ನು ಕಳೆದುಕೊಂಡಿರುವಂತಹ ಮೋದಿ ಸರ್ಕಾರದ ವಿರುದ್ಧ ರಾಹುಲ್ ಗಾಂಧಿ ತಮ್ಮ ದಾಳಿಯನ್ನು ಇನ್ನಷ್ಟು ತೀಕ್ಷ್ಣಗೊಳಿಸಿದ್ದಾರೆ. ಇದು ಸಹಜವಾಗಿಯೇ ಮೋದಿ ಮತ್ತೆ ಅಮಿತ್ ಶಾ ಜೋಡಿಗೆ ಇನ್ನಷ್ಟು ದೊಡ್ಡ ಸವಾಲಾಗಿ, ಇನ್ನಷ್ಟು ದೊಡ್ಡ ಮುಜುಗರವಾಗಿ ಪರಿಣಮಿಸಿದೆ. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ ಇದೇ ಅಕ್ಟೋಬರ್ನಲ್ಲಿ ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ, ಜಾರ್ಖಂಡ್ ಮತ್ತು ಹರಿಯಾಣಕ್ಕೆ ವಿಧಾನಸಭಾ ಚುನಾವಣೆ ಕೂಡ ನಡೆಯಲಿಕ್ಕಿದೆ. ಲೋಕಸಭೆ ಚುನಾವಣೆಯಲ್ಲಿ ಸೋತಿರುವಂತಹ ಬಿಜೆಪಿಗೆ ಈ ನಾಲ್ಕು ರಾಜ್ಯಗಳಲ್ಲಿ ನಡೆಯಲಿರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ರೀ ಎಮರ್ಜ್ ಆಗುವಂಥದ್ದು ಮೋದಿಯ ಪಾಪ್ಯುಲಾರಿಟಿ ಮತ್ತು ಬಿಜೆಪಿಯ ಅಸ್ತಿತ್ವದ ಹಿನ್ನೆಲೆಯಲ್ಲಿ ಅತ್ಯಂತ ದೊಡ್ಡ ಸವಾಲಾಗಿರುವ ಹಿನ್ನೆಲೆಯಲ್ಲಿ ಆ ಚುನಾವಣೆಗೂ ಮೊದಲು, ಆ ನಾಲ್ಕು ವಿಧಾನಸಭಾ ಚುನಾವಣೆಗೂ ಮೊದಲೇ ರಾಹುಲ್ ಗಾಂಧಿ ಅವರನ್ನು ಕಟ್ಟಿ ಹಾಕಬೇಕು ಎನ್ನುವಂತಹ ಲೆಕ್ಕಾಚಾರದಲ್ಲಿ ಮೋದಿ ಮತ್ತು ಶಾ ಜೋಡಿ ಇದ್ದರೂ ಇರಬಹುದು. ಒಂದು ವೇಳೆ ರಾಹುಲ್ ಗಾಂಧಿ ಮೇಲೆ ಇಡಿ ದಾಳಿ ನಡೆಸಿದ್ರೆ ಆಗ ಕಾಂಗ್ರೆಸ್ಸಿಗರ ನೈತಿಕ ಸ್ಥೈರ್ಯ ಕುಗ್ಗುತ್ತೆ ಎನ್ನುವಂತಹ ಲೆಕ್ಕಾಚಾರದಲ್ಲೂ ಕೂಡ ಮೋದಿ ಶಾ ಇದ್ದಂತಿದೆ.
ಈಗಾಗಲೇ ಕರ್ನಾಟಕ ಒಳಗೊಂಡಂತೆ ಹಿಮಾಚಲ ಪ್ರದೇಶ, ಹರಿಯಾಣ ಈ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ನಾಯಕರನ್ನೇ ಗುರಿಯಾಗಿರಿಸಿಕೊಂಡು ಇಡಿ ದಾಳಿಯನ್ನು ಕೈಗೊಂಡಿದೆ. ಕರ್ನಾಟಕದಲ್ಲಿ ಮಾಜಿ ಸಚಿವ ಶಾಸಕ ಬಿ ನಾಗೇಂದ್ರ ಅವರನ್ನ ಇಡಿ ಅರೆಸ್ಟ್ ಮಾಡಿದೆ. ಹರಿಯಾಣದಲ್ಲೂ ಕೂಡ ಓರ್ವ ಕಾಂಗ್ರೆಸ್ ಶಾಸಕನನ್ನ ಇಡಿ ಅರೆಸ್ಟ್ ಮಾಡಿರುವಂಥದ್ದು. ಅಬಕಾರಿ ಹಗರಣದಲ್ಲಿ ಬಂಧಿತರಾಗಿರುವಂತಹ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ಇನ್ನೂ ಕೂಡ ಜೈಲಿನಿಂದ ಹೊರಬಂದಿಲ್ಲ. ಈ ಒಂದು ಕೇಜ್ರಿವಾಲ್ ಅವರಿಗೆ ಇಡಿ ಕೇಸ್ನಲ್ಲಿ ಬೇಲ್ ಸಿಕ್ಕಿದ್ರು ಕೂಡ ಅವರನ್ನ ಇಡಿ ಕೇಸ್ನಲ್ಲಿ ಬೇಲ್ ಸಿಗುತ್ತೆ ಅನ್ನುವಂಥ ಹೊತ್ತಲ್ಲೇ ಸಿ ಬಿ ಐ ಅರೆಸ್ಟ್ ಮಾಡಿದ್ರಿಂದಾಗಿ ಈಗ ಅವರು ಸಿ ಬಿ ಐ ಹಿಡಿತದಲ್ಲಿದ್ದಾರೆ. ಹೀಗಾಗಿ ಇಬ್ಬರು ಕೂಡ ಹೊರಬಂದಿಲ್ಲ. ಇಡಿಯಿಂದ ಬಂಧನಕ್ಕೊಳಗಾಗಿ ಬಿಡುಗಡೆ ಆಗಿರುವಂತಹ ಜಾರ್ಖಂಡ್ನ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರು ಸುಮಾರು ಆರು ತಿಂಗಳು ಜೈಲಿನಲ್ಲಿ ಕಾಲ ಕಳಿಬೇಕಾಯಿತು. ಲೋಕಸಭೆಯಲ್ಲಿ ಬಹುಮತವನ್ನು ಕಳೆದುಕೊಂಡಿರುವಂತಹ ಬಿಜೆಪಿಗೆ ನಾಲ್ಕು ರಾಜ್ಯಗಳ ವಿಧಾನಸಭಾ ಚುನಾವಣೆ ಅತ್ಯಂತ ಮುಖ್ಯ. ಜೊತೆಗೆ ಇಂಡಿಯಾ ಮೈತ್ರಿಕೂಟವನ್ನು ಈಗಲೇ ಹೊಸಕಿ ಹಾಕ್ಬಿಟ್ರೆ, ಅದನ್ನ ತುಳಿದಾಕ್ಬಿಟ್ರೆ ಭವಿಷ್ಯದಲ್ಲಿ ನಮ್ಮ ಹಾದಿ ಸುಗಮವಾಗಿರುತ್ತೆ ಎನ್ನುವಂತಹ ಲೆಕ್ಕಾಚಾರದಲ್ಲಿ ಮೋದಿ ಮತ್ತೆ ಶಾ ಇರುವಂಥದ್ದು. ಸೊ ಇಂಡಿಯಾ ಮೈತ್ರಿಕೂಟವನ್ನು ತುಳಿಬೇಕು ಅಥವಾ ಅದನ್ನು ಹೊಸಕೆ ಹಾಕಬೇಕು, ಅದರ ಧ್ವನಿಯನ್ನು ಅಡಗಿಸಬೇಕು, ಅದನ್ನು ಅದುಮಬೇಕು ಅಂತಾದರೆ ಅದರ ಪ್ರಮುಖ ಮುಖವಾಗಿರುವಂತಹ ರಾಹುಲ್ ಗಾಂಧಿಯವರನ್ನ ಕಟ್ಟಿ ಹಾಕಬೇಕು. ಸೊ ಆ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿಯವರು ಮಧ್ಯರಾತ್ರಿ ಮಾಡಿದ ಪೋಸ್ಟ್ನ ಪ್ರಕಾರ ಇಡಿ ದಾಳಿ ಮಾಡಿದರೂ ಕೂಡ ಅಚ್ಚರಿ ಏನೂ ಇಲ್ಲ. There is no surprise, ಅಚ್ಚರಿ ಏನೂ ಇಲ್ಲ, ಮಾಡಿದ್ರು ಮಾಡಬಹುದು.